ಹಾಯ್ ಹೆಲೋ, ಇವತ್ತು ನಮ್ಮ ತೋಟದಲ್ಲಿ ಎರಡನೇ ಟ್ರಿಪ್ಪು ಹೂ ಕಟ್ಟಿಂಗ್ ನಡೀತಾಯಿತ್ತು. ನಾನು ಹೋಗಿಲ್ಲ, ಬಟ್ ಹೊರಗಡೆ ಹೋದರೆ ಹುಡುಗರೆಲ್ಲ ಕಟ್ಟಿಂಗ್ ನಡೀತಾಯಿತ್ತು. ನೋಡಿ ಹೋಗಿ ನಾನು ಒಂದು ಟ್ರಿಪ್ ಹೋಗಿ ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನೋಡ್ತಿರ್ಬೋದು ನಮ್ಮ ಮಕ್ಕಳೆಲ್ಲ ಓಡಾಡ್ತಾವ್ರೆ, ಹೊಲ ತುಂಬ ಹುಡುಗರೇ ಅವರೇ.
ಆಗ ಅವಾಗ ಕಿತ್ ಸಾಕಾಯ್ತು, ಮನೆ ಹತ್ರ ಹಾಕ್ ಬರಲ್ಲ. ಬಾ ನೀನು ಬಾ. ಹೂವು ಕಿತ್ತಮ್ಮ, ಹೆಂಗೆ ಕಿತ್ತೆ ಹೂವು? ಹೆಂಗೆ ಹೂವು ಕೀಳೋದು?
ಇವತ್ತು ನನ್ನ ಮಗ ಮನೆ ಮುಂದೆ ಇರೋ ಕೋಳಿನ ಹಿಡ್ಕೊಂಡು ಬರ್ತಾಯಿದ್ದೆ ರೆಕ್ಕೆ ಹಿಡ್ಕೊಂಡು. ಅವ್ರು ನಮ್ಮದು ಅಂದ ತಕ್ಷಣ ಬಿಟ್ಬಿಟ್ಟು ಸೈಲೆಂಟಾಗಿ ನೋಡ್ತಾವನೆ.
ಯಾಕೆ ಬಿಟ್ಬಿಟ್ಟೆ? ಓಡೋಯ್ತದು ಇನ್ನೇನು ಹಾಕಿ. ಚಳಿ ಇಲ್ಲ ನೋಡಿ ಇಲ್ಲಿ ಹಸು ಎಲ್ಲಿದ್ದಾವ? ಹಸು ಹಸು ಎಲ್ಲಿದ್ದಾವೆ? ಯಾಕೆ ಕಲ್ಕಚ್ಚದು? ಜೋಲ ಜೋಲ ಹಸು. ಅಯ್ಯೋ ಗುಮ್ಮುತ್ತೇನೋ. ಯಾರ್ದಿದ್ದು? ಓಡೋಗಣ ಓಡೋಗ.
ಹೂ ಕಟ್ಟಿಂಗ್ ಎಲ್ಲ ಆದಮೇಲೆ ಆಫ್ಟರ್ನೂನು ಪಕ್ಕದ ಹೊಲದಲ್ಲಿ ನಮ್ಮದೇ ಜೋಳ ಕಟ್ಟಿಂಗ್ ನಡೀತಾಯಿತ್ತು. ಹಾಗಾಗಿ ನನ್ನ ಮಗ ಹೋಗ್ಬೇಕು ಅಂದರೆ ಕರ್ಕೊಂಡು ಹೋಗ್ತಾಯಿದ್ದೆ.
ಐ ಅಪ್ಪ ಅಂತವನೆ. ಯಾರು? ತಾತ. ತಾತನ ತಾತನ. ಇನ್ನು ಇದ್ರಾಗೆ ಬಿಡಿಸ್ತವ್ರಲ್ಲ. ನಾಳೆನೋ ನಾಳೆನೋ ಆಗುತ್ತೇನೋ. ಆ ಮಾಮ, ಆ ಮಾಮ ಹೆಂಗೆ ನಡ್ಕೊಂಡು ಹೋಗೋದು? ಬಿಡ್ಸಾಕವ್ರೆ. ಆ ಕಡೆ ಐತೆ.
ಒಂದು 20 ಮೆಂಬರ್ಸ್ ಹಂಗೆ ಬಂದಿದ್ದರು. ಫುಲ್ ಎಲ್ಲ ಕಟ್ಟಿಂಗ್ ನಡೀತೈತೆ. ಮೋಡ ಬೇರೆ ಮುಚ್ಕೊಳ್ಳೋದು, ಬಿಸಿಲು ಬರ್ತಾನೆ ಇಲ್ಲ, ಹಾಗಾಗಿ ಸ್ವಲ್ಪ ಸ್ಲೋ ಆಗ್ತಾಯಿದೆ ಕೆಲಸ.
ಯಾಕೆ ಅಮ್ಮಮ್ಮ ತಿನ್ನೋದಲ್ಲ ಬಿಡುಮ್ಮ, ತಿನ್ನೋದಲ್ಲ. ನಡಿ. ಸಿಕ್ತು
ಮನೆ ಮೇಲೆ.
ಮನೆ ಮೇಲೆ ಹಾಂ,
ಮೆಟ್ಲತ್ತದ ಇತ್ತು. ಓಡ್ದ ಹಿಂದೆನೆ ಹೋಗಿ ಸಿಕ್ಕೋಯ್ತು ರೂಮಲ್ಲಿ.
ಮೂತಿ ತೋರ್ಸು, ಅಗ್ಗಳ ಮೂತಿ.
ಕಚ್ಚಿತು.
ಅಪ್ಪ ಮನೆಗೆ ಬಿಟ್ಬಿಟ್ಟ, ನಿಮ್ಮ ಅಪ್ಪ ಮನೆಗೆ ಬಿಟ್ಬಿಡ್ತ.
ಏನ್ ಮಾಡ್ಲಿ ನಾನು?
ಇವಾಗ ನಿನ್ನ ಮನೆಗೆ ಹೆಂಗೆ ಹುಡುಕ್ತೀಯ? ಅಲ್ಲಿ ನೋಡದಿ ಏನದ ಅಳಿಲು ಅನು. ನಿಮ್ಮಪ್ಪ ಮಾಂಚಿತ್ ಫಸ್ಟ್ ಆಚೆ ಬಿಟ್ಬಿಡೋಕೆ ಬೇಡ. ಅದೇ ನೋಡ್ದಾ ಹೋಗಾಗ ನೀನು ಅಪ್ಪ ಆಚೆ ಬಿಟ್ಬಿಡು ಬರೋದು. ಬಾಯ್. ಹಾಂ,
ಮನೆ ಮುಂದೆ ಜೋಳ ಏನಿತ್ತು ಆ ಮೂಟೆ ಹಾಕಿರೋದ್ರಿಂದ ಅಳಿಲೆಲ್ಲ ಬರ್ತಾ ಇದ್ದಾವೆ, ಹಾಗಾಗಿ ಹಿಡ್ಕೊಂಬಂದಿದ್ರು. ನೆಕ್ಸ್ಟ್ ಟೈಮ್ ಮತ್ತೆ 2 ಡೇಸ್ ಆದಮೇಲೆ ಮತ್ತೆ ಕಂಟಿನ್ಯೂಷನ್ ಲಾಗು.
ಚೆನ್ನಾಗಿ ಅರಳಿ.
ಆಗ ಬರೋರು ರೇಗಿಸ್ಕೊಂಡು.
ನಮ್ಮ ಮನೆ ಮುಂದೆ ಯಾರ ಹತ್ರ ಅವ್ರನ್ನೆಲ್ಲ ನಮ್ಮ ಹಸ್ಬೆಂಡ್ ರೇಗಿಸ್ತಾಯಿದ್ರು, ಇವತ್ತು ಫ್ರೀ ಆಗಿದ್ರು ಅಂತ.
4 days.
4 days gap ಆದಮೇಲೆ ಇಷ್ಟು ಹೂವು ಬಿಟ್ಟಿದೆ. ಇವತ್ತು ಕೀಳ್ತಾ ಇರೋದು ನನ್ನ ಮಗ ನೋಡಿ.
ನಾನು ನಮ್ಮ ಹಸ್ಬೆಂಡ್ ಜೊತೆ ಸ್ವಲ್ಪ ಹೂವು ಬಿಡಿಸ್ತಾ ಇದ್ದೆ. ಆವಾಗ ನಮ್ಮ ಹಸ್ಬೆಂಡ್ ಏನೋ ವೀಡಿಯೋ ಮಾಡವ್ರೆ.
ನೋಡಿ ಬೈದ್ರೆ.
ನಾನು ವೀಡಿಯೋ ಮಾಡ್ತಾಯಿದ್ನಲ್ಲ, ಸೊ ವಿಡಿಯೋ ಹಾಕ್ಬೋದಾ, ಎಲ್ಲರೂ ನೋಡ್ತಾರೆ ಅಂದರೆ ಏನಾಗಲ್ಲ ಹಾಕಮ್ಮ ಅಂತಾಯಿದ್ರು.
ಮಳೆ ಬರುತ್ತಂತ. ನನ್ನ ಮಗ ಎಲ್ಲೋದ ಕಾಣಿಸ. ಆಗ ಬ್ಯಾಗ್ ಹಾಕ್ಕೊಂಡು ಬರ್ತಾ ಮನೆ ಹತ್ರ ಆಟ ಆಡ್ತಾ ಇದ್ದಾನೆ. ನಾನು ಬಂದಿದ್ದೀನಿ ಫಸ್ಟ್. ಇನ್ನೊಬ್ರು ಬಂದ್ರೆ ಹೂವು ಬಿಡ್ಸಕ್ಕ. ಊರ ಮೇಲೆ ಊರು ಬೀಳಲಿ, ನಮ್ಮ ಮಾವ ಎಲ್ಲಡಿಕೆ ಕುಟ್ಟಿದ್ದಾದ್ಮೇಲೆ ಬರೋದು ಎಲ್ಲಡಿಕೆ.
ಒಂದು ಇಯರಿಂದ ಎಲೆ ಅಡಿಕೆ ಚೆನ್ನಾಗಿ ರೂಢಿ ಮಾಡ್ಕೊಂಡಿದ್ದಾರೆ. ಏನೇ ಒಂದು ಕೆಲಸ ಮಾಡಬೇಕು ಫಸ್ಟು ಅವ್ರು ಎಲೆ ಅಡಿಕೆ ಹಾಕಲೇಬೇಕು. 1.5 ಇಯರಿಂದ ಪ್ರಾಕ್ಟೀಸ್ ಆಗೋಗಿದೆ ಅವ್ರಿಗೆ.
ಏನು ಕಾಣಿಸ್ತಾ ಇರೋದ? ಜಿಯನಾ? ಹಾಂ ಹಾಂ, ಅಲ್ಲಿ ಪಕ್ಕ ಸ್ಪ್ರಿಂಕ್ಲರ್ ಹಾಕಿದೆ. ಅದ್ದಿ ನೋಡ್ಬೇಕು ಅದ್ದಿ ಅಲ್ಲಮ್ಮ. ನೋಡು. ಅಯ್ಯೋ, ಇಲ್ಲಿ ಜಿಯ ಬಿಟ್ಟೈತಪ್ಪ.
ಈಗ ನಮ್ಗೆ ಹೂವು ಬಿಡ್ಸೋಕೆ ಬಂದಿರಲ್ಲ ಒಬ್ಬ ಅಂಕಲ್, ಅವ್ರದ್ದೇನೆ ಪಕ್ಕದ ತೋಟ ಸ್ಪ್ರಿಂಕ್ಲರ್ ಹಾಕಿದ್ದಾರೆ. ಹಾಗಾಗಿ ನನ್ನ ಮಗ ನೋಡಬೇಕು ಅಂದ, ನೀರು ಕರ್ಕೊಂಡು ಬಂದೆ.
ಅಗ್ಗೋ ಅಜ್ಜಿ, ಅವ್ರ ಅಜ್ಜಿ ನೋಡ್ತಾ ಐತೆ. ಜಿಯ ಅಂದ್ರೆ ಇಷ್ಟ ಅಲ್ಲಮ್ಮ? ಎತ್ಕೊಂಬೇಕಾ? ಯಾಕೆ? ಅಪ್ಪ ಐತ್ ನಡಿ ಹಿಂಗೆ ಹೊಲದಲ್ಲಿ. ಅಲ್ಲಪ್ಪ ಐತ್ ನಡಿ ಹೋಗೋಣ. ಹೊಲದ ಹತ್ರ ಬಂದು ನೋಡಿ ಗೈಸ್, ಇದು ನಾನೇ ಹಾಕಿರೋದು ಅವರೇ ಗಿಡ, ತೊಗರಿ ಗಿಡ. ಮಧ್ಯದಲ್ಲಿ ಜೋಳ ಐತೆ, ಬಟ್ ಕಟ್ ಮಾಡಿಲ್ಲ. ಹೂವು ಹಾಕಿದೆ ಎಲ್ಲ.
ನಮ್ಮ ಮಾವ ನಮ್ಮ ಹಸ್ಬೆಂಡ್ ಎಲ್ಲ ರೆಡಿ ಮಾಡಿಕೊಟ್ರು. ಹಿಂಗೆ ಹಿಂಗೆ ಹಾಕು ಅಂದರು, ನಾನು ಹಾಕ್ಕೊಂಡು ಬಂದೆ. ಸ್ವಲ್ಪ ಗುಡ್ಡಗೆ ಹಾಕ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ಅಂದರೆ ಒಂದೇ ಥರ ಜಾಸ್ತಿ ಜಾಸ್ತಿ ಬೀಜ ಹಾಕಿದ್ದೀನಿ ಅಂತ. ಫಸ್ಟ್ ಟೈಮ್ ಹಾಕಿರೋದ್ರಿಂದ ಹೇಗೆ ಹಾಕಬೇಕು ಅನ್ನೋ ಐಡಿಯಾ ನನಗಿರಲಿಲ್ಲ, ಆದರೂ ನೀಟಾಗಿ ಬಂದಿದೆ.
ನೀರು ಬಿಟ್ಟೈತಿ, ಸಾಕು, ಅಲ್ಲಿಗೆ ಹೋಗೋದು ಬೇಡ. ಹಾಂ, ಹೋಗೋದು ಬೇಡ ಜಿಯದಲ್ಲಿ, ಇಲ್ಲೇ ಇರೋಣ. ಹಾಂ, ಜೋಳ ಜೋಳ ಕಿತ್ತಾಕವ್ರಿ ಜೋಳ. ಅಯ್ಯ ಜಿಯಾ, ಏ ಇಲ್ಲಿ ಹೂವು ಜಾಸ್ತಿ ಬಂದೈತಲ್ಲೋ ಅಲ್ಲ? ನೋಡು, ಇಲ್ಲಿ ಹೂವು ಎಷ್ಟು ಚೆನ್ನಾಗಿ ಬಂದೈತೆ ಅವರೇ ಗಿಡ. ಒಬ್ಬೋ, ಅಯ್ಯೋ, ಎಷ್ಟೊಂದು ಬಂದೈತಲ್ಲೋ. ನಮ್ಮ ಅವರೇ ಗಿಡಕ್ಕೆ ಹೋಗ್ತಾ ಐತೆ ನೀರು.
ಎಲ್ಲ ಹೂವು ಹಾಕಿದೆ ಗೈಸ್. ಬರ್ತಾವ್ರೆ ಇಲ್ಲಿ. ಆರದದಿ ಅವನು ಅಲ್ಲಿ ಸ್ಪ್ರಿಂಕ್ಲರ್ ನೋಡಕ್ ಬಂದ. ಅಲ್ಲಿ ನೀರ್ನ ಅಲ್ಲಿಂದ ಈ ನೀರು ಕಾಣಿಸ್ತಿ. ಇವಾಗ ಇಲ್ಲಿಗೆ ಕರ್ಕೊ ಬಂದವನು. ಆಗ ಏನದು? ಎಲ್ಲೈತೆ? ಅಲ್ಲಿ ಆಯ್ತಾ? ಆಮೇಲೆ ಏಯ್, ಬಿಟ್ರೆ ಆಟ ಆಡ್ಬಿಡ್ತೀಯಲ್ಲ. ಆ ಓಯ್ ಓಯ್, ಹೋಗೋಣ ಮನೆಗೆ? ಆ ಮನೆಗೆ ಹೋಗೋಣ ಬಾ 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 ಹೋಗೋಣ ನಾನು, ಬಾ ಹೋಗೋಣ ಮನೆಗೆ. ಏ ಬಾರ ಬಾಲ ಅಂತ ಆಮ. ಓಹ್, ಬರಲ್ಲ ಅಂತ. ಎಲ್ಲಿ? ಅಲ್ಲೇ, ಅಲ್ಲಿ ಎಲ್ಲ ಅಲ್ಲೇ. ಏನು ಅಲ್ಲಿ ಇಲ್ಲಿ? ಹ್ಞೂ, ಹೋಗೋಣ.
ನನ್ನ ಮಗಂಗೆ ನೀರಂದರೆ ತುಂಬ ಇಷ್ಟ. ನನ್ನ ಮಗಂಗೆ ಮಾತ್ರನೇ ಇಲ್ಲ, ಮಕ್ಳಿಗೆಲ್ಲ ನೀರಂದರೆ ತುಂಬ ಇಷ್ಟ ಅನಿಸುತ್ತೆ. ಆ್ಯಕ್ಚುಲಿ ನನಗೂ ಇಷ್ಟ ಆಗುತ್ತೆ ನೇಚರು, ನೀರು ಆ ಥರ ಎಲ್ಲ. ನಾನು ನಮ್ಮ ಬೋರ್ದೆ ನೀರು ಬಿಟ್ಟಿದ್ದರು, ನೋಡಿಕೊಂಡು ಅವ್ನು ಸ್ವಲ್ಪ ಹೊತ್ತು ಆಡಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ನಮ್ಮ ಮನೆ ಸುತ್ತಮುತ್ತಲು ಬರೀ ನೀರು, ಹೊಲ, ತೋಟನೇ ಇರೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮ್ಮದೇ ಲಾಸ್ಟ್ ಮನೆಯೂ ಸಹ. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching.